ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತನ್ಮಯ್ ಭಾಗ್ಯ ಕೈಗೆ ಸಿಕ್ಕೇ ಬಿಟ್ರು. ಸಿಕ್ಕಿದ್ದೆ ತಡ ಇಲ್ಲಿ ಭಾಗ್ಯಗೆ ಶ್ರೇಷ್ಠನೇ ತನ್ನ ಮಗನನ್ನು ಅಪಹರಿಸೋದು ಅನ್ನೋ ವಿಷಯ ಗೊತ್ತಾಗುತ್ತೆ. ಚಂಡಿ ಚಾಮುಂಡಿ ಅವತಾರವನ್ನು ತಾಳ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಮಗನ ಕಾಣದೆ ಕಂಗಾಲಾಗಿರ್ತಾರೆ. ತದನಂತರ ಆದೀಶ್ವರ್ ಕೂಡ ಕಿಡ್ನಾಪ್ ಆಗಿದ್ದಾರೆ ಅನ್ನೋ ವಿಷಯ ತನ್ಮಯ್ ಮುಖಾಂತರನೇ ಗೊತ್ತಾಗುತ್ತೆ. ಈ ಕಡೆ ತನ್ಮಯ್ ಹೇಗೋ ಆದಿ ಹೇಳಿದಾಗೆ ಆ ರೌಡಿಗಳಿಂದ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾರೆ. ತದನಂತರ ತನ್ನ ಅಮ್ಮನಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಅಮ್ಮ ನಾನು ಈ ಜಾಗದಲ್ಲಿದ್ದೀನಿ, ತಪ್ಪಿಸ್ಕೊಂಡು ಬಂದ್ಬಿಟ್ಟೆ ನಾನು ಅಂದಾಗ, ಎಲ್ಲಿದ್ಯಾ ಕಂದ, ಲೊಕೇಶನ್ ಕಳಿಸು ಅಂದಾಗ, ಅಮ್ಮ ನಾನು ಎಲ್ಲಿದ್ದೀನಿ ಅಂತ ಗೊತ್ತಿಲ್ಲ, ಇಡೀ ಫೋನಿಂದ ಲೊಕೇಶನ್ ಕಳಿಸ್ತೀನಿ ಅಂತ ಹೇಳಿ ಲೊಕೇಶನ್ ಕಳಿಸ್ಬೇಕು. ಅಷ್ಟರಲ್ಲಿ ಮತ್ತಿನ್ಯಾರು ತನ್ಮಯ್ನ ಕಿಡ್ನಾಪ್ ಮಾಡ್ತಾರೆ. ಇದರಿಂದಾಗಿ ಭಾಗ್ಯಗೆ ಆಘಾತ ಆಗತ್ತೆ. ಏನಿದು ಕಾಲ್ ಮಾಡ್ತಿದ್ದ ನನ್ನ ಮಗ ಹಾಗೆ ಕಾಲ್ ಕಟ್ ಮಾಡಿಬಿಟ್ಟ ಅಂತ ಮತ್ತೆ ಕಾಲ್ ಬ್ಯಾಕ್ ಮಾಡಿದಾಗ ಫೋನ್ನ ಯಾರ್ದಾಗಿರುತ್ತೋ ಅವ್ರು ಅವರು ಫೋನ್ ತೊಗೊಂಡಿದ್ದ, ಇದು ನಿಮ್ಮ ಮಗನ ಇಷ್ಟೊತ್ತು ಮಾತಾಡಿದ್ದು, ಹುಡುಗನ ಮತ್ತಿನ್ಯಾರು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಗೆ ಆಘಾತ ಆಗತ್ತೆ. ದಯವಿಟ್ಟು ಆ ಲೊಕೇಶನ್ನ ನನಗೆ ಕಳಿಸ್ತೀರಾ, ನಾನು ಅಲ್ಲಿಗೆ ಬರ್ತೀನಿ ಅಂತ ಭಾಗ್ಯ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಲೊಕೇಶನ್ ಕಳಿಸ್ತಾರೆ. ಈ ಕಡೆ ಭಾಗ್ಯ ಕಣ್ಣೀರು ಹಾಕ್ಕೊಂಡು ಅಲ್ಲಿಗೆ ಹೋಗ್ತಿದ್ದಾರೆ. ಈ ಕಡೆ ಕಿಶನ್ಗೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡೋಣ, ನನ್ನ ಮಗನ ಮತ್ತಿನ್ಯಾರು ಕಿಡ್ನಾಪ್ ಮಾಡಿದ್ದಾರೆ ಅಂದಾಗ ಪ್ಲೀಸ್ ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಕಡೆ ಅಪ್ಪ ಪೂಜಾ ಯಾರಿಗೂ ವಿಷಯ ಗೊತ್ತಿಲ್ಲ, ಈ ರೀತಿ ಗೊತ್ತಾಗ್ಬಿಟ್ರೆ ಖಂಡಿತ ಅವ್ರು ಯಾರೂ ಇದನ್ನು ಸಹಿಸೋದಿಲ್ಲ, ದಯವಿಟ್ಟು ನಾವೇ ಹೇಗಾದರೂ ಮಾಡಿ ಹುಡ್ಕೋಣ ಅಂತ ಹೇಳಿ ಕಿಶನ್ ಹೇಳ್ತಿದ್ದಾನೆ. ಈ ಕಡೆ ಭಾಗ್ಯಕ್ಕೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ತನ್ನ ಮಗನನ್ನು ಕಾಣದೆ ಕಂಗಾಲಾಗಿದ್ದಾರೆ. ಈ ಕಡೆ ತನ್ಮಯ್ ಯಾಕೆ ಆಂಟಿ ನೀವು ನನ್ನ ಕಿಡ್ನಾಪ್ ಮಾಡಿದ್ರಿ ಅಂತ ಶ್ರೇಷ್ಠನ ಕೇಳ್ತಿದ್ದಾನೆ. Because ಶ್ರೇಷ್ಠನೇ ತನ್ಮಯ್ನ ಕಿಡ್ನಾಪ್ ಮಾಡಿದ್ದು. ಅಯ್ಯೋ ಕಂದ, ಅದು ನಾನು ನಿನ್ನ ಕಿಡ್ನಾಪ್ ಮಾಡಿದ್ದಲ್ಲ, ನಿಮ್ಮಮ್ಮ ಮತ್ತು ನಿಮ್ಮಪ್ಪ ನಿಮಗೋಸ್ಕರ ಹುಡುಕ್ತಿದ್ದಾನೆ ಹುಡುಕ್ತಿದ್ದಾರೆ. ಈ ಕಡೆ ನಿಮ್ಮಮ್ಮನ ನಿಮ್ಮಪ್ಪ ಅರೆಸ್ಟ್ ಮಾಡಿಸೋಕೆ ಮುಂದಾಗಿದ್ದಾರೆ, ನೀನು ಕಾಣಿಸ್ತಿಲ್ಲ ಅಂತ, ಅದೇ ಕಾರಣಕ್ಕೆ ನಿನ್ನನ್ನು ಹೇಳ್ಕೊಂಡು ಬಂದಿದ್ದು ಅಂದಾಗ, ಆದರೆ ನೀವು ನನ್ನನ್ನು ಕಿಡ್ನಾಪ್ ಮಾಡ್ದಾಗಿತ್ತಲ್ಲ, ನೀವು ಯಾಕೆ ನನ್ನನ್ನು ಕರಿಬಹುದಿತ್ತಲ್ವ, ಆ ರೀತಿ ಯಾಕೆ ಕರ್ಕೊಂಡು ಬಂದಿದ್ದು ಅಂತ ತನ್ಮಯ್ ಪ್ರಶ್ನೆ ಮಾಡ್ತಾನೆ. ಆಗ ನಾನು ಕರೆದಿದ್ರೆ ನೀನು ಬರ್ತಿದ್ಯಾ ಇಲ್ಲ ಅಲ್ವಾ, ಅದಕ್ಕೆ ಈ ರೀತಿ ಕರ್ಕೊಂಡು ಬಂದೆ ತನ್ಮಯ್ ಅಂತ ಹೇಳಿದಾಗ ಸರಿ ಆಯಿತು, ನನ್ನ ಅಮ್ಮನನ್ನು ನೋಡಬೇಕು ಅಂತ ತನ್ಮಯ್ ಹೇಳಿದಾಗ ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತನ್ಮಯ್ ಪ್ರಜ್ಞೆ ತಪ್ಪಿಸ್ಬಿಡ್ತಾಳೆ ಶ್ರೇಷ್ಠ. ತದನಂತರ ತಾಂಡವ್ಗೆ ಕಾಲ್ ಮಾಡಿದ್ದೆ. ತಾಂಡವ್, ನಿನಗೆ ಅವಮಾನ ಆಯ್ತಲ್ವಾ, ಆದೀಶ್ವರ್ ಅವರ ಮನೆಯಲ್ಲಿ ಕಾಮತ್ ಮತ್ತೆ ಭಾಗ್ಯ ಅವಮಾನ ಮಾಡಿದ್ರಲ್ವಾ ನಿನಗೆ, ಅದಕ್ಕೆಲ್ಲ ಸೇಡ್ ತೀರಿಸ್ಕೊಳ್ಳೋ ಸಮಯ ಬಂದಿದ್ದಾಯ್ತು, ಈಗ ನೀನು ಕಾಮತ್ ಅವ್ರ ಮನೆಗೆ ಬಂದ್ಬಿಡು, ಯಾಕಂದ್ರೆ ತನ್ಮಯ್ ಈಗ ನನ್ನ ಕೈಗೆ ಸಿಕ್ಬಿದ್ದಾನೆ, ಭಾಗ್ಯ ತನ್ನ ಮಗ ಮೈಸೂರಿಗೆ ಹೋಗಿದ್ದಾನೆ ಆದಿ ಜೊತೆ ಅಂತ ಹೇಳಿದ್ಲಲ್ವಾ, ಅದು ಸುಳ್ಳು ಅಂತ ಹೇಳಿ ಕಾಮತ್ ಅವ್ರ ಮುಂದೆ ಸಾಬೀತುಪಡಿಸ್ಬೋದು ಅಂತ ಶ್ರೇಷ್ಠ ಹೇಳಿದಾಗ ಖಂಡಿತ ಶ್ರೇಷ್ಠ ಸೂಪರ್ ಪ್ಲಾನ್ ಎಂದು ಈಗಲೇ ಬರ್ತಾ ಇದ್ದೀನಿ ಅಂತ ಹೇಳಿ ತಾಂಡವ್ ಆದಿ ಮನೆಗೆ ಹೊರಟು ಬರ್ತಿದ್ದಾರೆ. ಇತ್ತ ಕಡೆ ಶ್ರೇಷ್ಠ ತನ್ಮಯ್ನನ್ನ ಕರ್ಕೊಂಡು ಆದಿ ಮನೆಗೆ ಕರ್ಕೊಂಡು ಹೋಗ್ತಿದ್ರೆ ಹರಿ ಶ್ರೇಷ್ಠ ಪ್ರಜ್ಞೆ ತಪ್ಪಿಸಿದ್ದನ್ನು ನೋಡಿದೆ ಚೇಸ್ ಮಾಡಿ ಶ್ರೇಷ್ಠ ಕಾರನ್ನ ಚೇಸ್ ಮಾಡಿ ಶ್ರೇಷ್ಠ ಕಾರನ್ನ ಅಡ್ಡ ಹಾಕ್ತಾರೆ. ಅದರ ನಡುವೆ ಇಲ್ಲಿ ತನ್ಮಯ್ಗೆ ಎಚ್ಚರ ಆಗತ್ತ. ಈ ಕಡೆ ಹರಿ ಯಾರನ್ನ ನೀವು ಪ್ರಜ್ಞೆ ತಪ್ಪಿಸಿದ್ದು ಅಂತ ಶ್ರೇಷ್ಠನ ಪ್ರಶ್ನೆ ಮಾಡ್ತಿದ್ದಾಗೆ ತನ್ಮಯ್ ಕೆಳಗಡೆ ಇಳಿದು ಬರ್ತಾನೆ. ಈ ಹುಡುಗನ್ನ ನೀವು ಕಿಡ್ನಾಪ್ ಮಾಡೋಕ್ಕೆ ನೋಡಿದ್ದು ಅಂತ ಹರಿ ಕೇಳ್ತಿದ್ದಾಗೇನೆ ಯಾರೂ ಇಲ್ಲ, ಏನೇನೋ ಮಾತಾಡಬೇಡಿ ಅಂತ ಶ್ರೇಷ್ಠ ಹೇಳಿದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಗೆಲ್ವನ ಕೂಡ ನೋಡಿದ್ದೀನಿ, ಪೊಲೀಸ್ ಅವ್ರನ್ನ ಕರೆಸಿ ನಿಮ್ಮನ್ನು ಅರೆಸ್ಟ್ ಮಾಡಿಸ್ತೇನೆ ಅಂತ ಹರಿ ಹೇಳ್ತಿದ್ದಾಗನೇ ಶ್ರೇಷ್ಠ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾಳೆ. ತದನಂತರ ಇತ್ತ ಕಡೆ ತನ್ಮಯ್ನ ಯಾರದು ನಿನ್ನನ್ನು ಎತ್ಕೊಂಡು ಬಂದಿದ್ದು ಅಂದಾಗ ಅವರು ನನ್ನ ಅಪ್ಪನ ಹೆಂಡತಿ ಅಂತ ಹೇಳ್ತಾನೆ ತನ್ಮಯ್. ಅಪ್ಪನ ಹೆಂಡತಿ ಅಂದರೆ ನಿಮ್ಮಮ್ಮನ, ನಿಮ್ಮಮ್ಮನೇ ನಿನ್ನ ಕಿಡ್ನಾಪ್ ಮಾಡಿಸಿದ್ರ ಅಂತ ಹರಿ ಹೇಳಿದಕ್ಕೆ ಅವ್ರು ನನ್ನಮ್ಮ ಅಲ್ಲ, ಅಪ್ಪನ ಹೆಂಡತಿ ಅಂದಾಗ ನನ್ನ ತಲೆ ಕೆಟ್ಟೋಗಿದೆ, ಅಪ್ಪನ ಹೆಂಡತಿ ಅಂತೆ ಅಮ್ಮ ಅಲ್ವಂತೆ, ಏನೋ ಇದು, ಎಲ್ಗೋ ಹೋಗಬೇಕು ಹೇಳೋ ನೀನು ಅಂದಾಗ ನಮ್ಮಮ್ಮನ ಕಾಲ್ ಮಾಡಬೇಕು ನಾನು ಅಂತ ಹೇಳಿ ತನ್ಮಯ್ ಹೇಳಿದಾಗ ಸರಿ ಆಯಿತು ತಗೋ ಅಂತ ಫೋನ್ ಕೊಡ್ತಾರೆ. ಅಂಕಲ್ ಈ ಫೋನಲ್ಲಿ ರೀಚಾರ್ಜೇ ಇಲ್ಲ ಅಂದಾಗ ಅಯ್ಯೋ ನಾನು ರೀಚಾರ್ಜ್ ಮಾಡಿಸಲ್ಲ, ಯಾಕೊತ್ತಾ ನನಗೆ ಯಾರು ಕೂಡ ಯಾರಿಗೂ ಕೂಡ ಕಾಲ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾರೇ ಮಾಡಿದ್ರು ಅವರೇ ಮಾಡಬೇಕು, ಅದಕ್ಕೋಸ್ಕರ ನಾನು ಯಾರಿಗೂ ಕಾಲ್ ಮಾಡಲ್ಲ, ಅದಕ್ಕೆ ಫೋನಲ್ಲಿ ಕರೆನ್ಸಿ ಇಲ್ಲ ಅಂದಾಗ ಅಯ್ಯೋ ಕರೆನ್ಸಿ ಇಲ್ವೋ ಸುಳ್ಳು ಹೇಳ್ತಿದ್ರು ಅಂಕಲ್ ಅಂತ ತನ್ಮಯ್ ಕೇಳಿದಕ್ಕೆ ಅಂಕಲ್ ಗಿಂಕಲ್ ಅಂದರೆ ಅಷ್ಟೇ, ಆಮೇಲೆ ಅಣ್ಣ ಅಂತ ಕರಿಬೇಕು ನೀನು ಅಂತ ಹೇಳಿ ಹರಿ ಹೇಳಿದಾಗ ಸರಿ ಆಯಿತು ಅಣ್ಣ, ನಮ್ಮಮ್ಮ ಎಲ್ಲಿದ್ದಾರೆ ಅಂತ ನನಗೆ ಗೊತ್ತು, ನನ್ನನ್ನು ಕರ್ಕೊಂಡು ಹೋಗಿ ನೀವು ಅಲ್ಲಿಗೆ, ನಾನು ಹೇಳ್ತೀನಿ ಅಂತ ತನ್ಮಯ್ ಹೇಳಿದಾಗ ಸರಿ ಆಯಿತು ಅಂತ ತನ್ಮಯ್ ಎಲ್ಲಿ ಕಿಡ್ನಾಪ್ ಆಗಿದ್ನೋ ಹರಿ ಅಲ್ಲಿಗೆ ತನ್ಮಯ್ನ ಕರ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಭಾಗ್ಯ ಮತ್ತು ಕಿಶನ್ ಅದೇ ಜಾಗಕ್ಕೆ ಬಂದಿದ್ದಾರೆ, ಕಿಡ್ನಾಪ್ ಆಗಿರೋ ಜಾಗಕ್ಕೆ. ಎಲ್ಲರ ಹತ್ರ ಫೋಟೋ ತೋರಿಸಿ ತೋರಿಸ್ತಿರ್ಬೇಕಿದ್ರೆ ಇದೇ ಹುಡುಗನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು ನೀವೇನೇ ಆಗ ನನಗೆ ಕಾಲ್ ಮಾಡಿದ್ದು ಅಂತ ಅದೇ ಫೋನ್ ಅವರು ಹೇಳಿದಾಗ ಹೌದು ನನ್ನ ಮಗ ಎಲ್ಲಿ ಅಂದಾಗ ನಿಮ್ಮ ಮಗನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಹೋದರು, ನಾವು ತಡೆಯೋ ಪ್ರಯತ್ನ ಮಾಡಿದ್ವಿ, ಬಟ್ ಅಷ್ಟರಲ್ಲಿ ಅವರು ಹೋಗ್ಬಿಟ್ರು ಅಂದಾಗ ಇಲ್ಲಿ ಭಾಗ್ಯ ಕುಸಿದು ಹೋಗ್ತಾರೆ. ನನ್ನ ಮಗನ ಜವಾಬ್ದಾರಿಯನ್ನು ತೆಗೆದುಕೊಂಡ್ಮೇಲೆ ನಾನು ಅವನನ್ನು ಕಾಪಾಡ್ಕೊಳ್ಳೋಕ್ಕಾಗಲಿಲ್ಲ, ನಾನು ಒಂದು ತಾಯಿನ ಜವಾಬ್ದಾರಿ ತಗೊಂಡ್ಮೇಲೆ ನೋಡ್ಕೋಬೇಕಲ್ವ, ನಿಜಕ್ಕೂ ಕೂಡ ನಾನು ನನ್ನ ಮಗನ ನೋಡ್ಕೊಳ್ಳೋದ್ರಲ್ಲಿ ಸೋತು ಹೋದೆ ಅಂತ ಕಣ್ಣೀರು ಹಾಕಬೇಕಿದ್ರೆ ತನ್ಮಯ್ ಬಂದಿದ್ದೆ, ಅಮ್ಮ ನೀನು ಸೋತಿಲ್ಲ ಅಮ್ಮ ಅಂತ ಹೇಳಿ ಒಪ್ಕೋತಾನೆ. ಮಗನೇ ಮಗನ ನೋಡಿ ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ ಭಾಗ್ಯಾಗೆ. ಈ ಕಡೆ ಈ ಅಂಕಲೇ ನನ್ನನ್ನು ಕಾಪಾಡ್ಕೊಂಡು ಕರ್ಕೊಂಡು ಬಂದಿದ್ದು, ಶ್ರೇಷ್ಠ ಆಂಟಿ ನನ್ನನ್ನು ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿದಾಗ ಶ್ರೇಷ್ಠಕ್ಕೆ ಎಷ್ಟು ಬಾರಿ ಹೇಳಿದ್ರು ಕೂಡ ಬುದ್ಧಿ ಕಲಿಯೋದಿಲ್ಲ, ಅವಳನ್ನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ನಮ್ಮ ಲೈಫ್ಗೆ ಎಂಟ್ರಿ ಕೊಡಬೇಡ ಅಂತ ಹೇಳಿದ್ರು ಕೂಡ ಪದೇ ಪದೇ ಎಂಟ್ರಿ ಕೊಟ್ಟು ಕೊಟ್ಟು ನಮ್ಮ ಬದುಕನ್ನೇ ಸರ್ವನಾಶ ಮಾಡ್ತಿದ್ದಾಳೆ. ಈ ಬಾರಿ ಅಂತೂ ಯಾವುದೇ ಕಾರಣಕ್ಕೂ ನಾನಂತೂ ಅವಳನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಸಿಡಿದಿದ್ದಂತಹ ಭಾಗ್ಯ ಕಾಳಿ ಅವತಾರವನ್ನು ತಾಳಿ ಶ್ರೇಷ್ಠ ಮನೆಗೆ ಹೋಗಿ ಆಕೆಯ ಗ್ರಹಚಾರ ಬಿಡಿಸೋಕೆ ಸಿದ್ಧವಾಗ್ತಾರೆ. ಆಗ ಕಿಶನ್ ಪ್ಲೀಸ್ ಅದಕ್ಕೆ ದಯವಿಟ್ಟು ಈಗ ಬೇಡ, ಆದಿ ಅಣ್ಣನ ಫಸ್ಟು ಬಿಡಿಸ್ಕೊಂಡು ಬರಬೇಕು, ಆನಂತರ ಬೇಕಿದ್ರೆ ನೋಡೋಣ ಅಂತ ಹೇಳಿದಾಗ ಹೌದು ನೀನು ಹೇಳ್ತಿರೋದು ಸರಿ ಕಿಶನ್, ಫಸ್ಟು ಆದಿಯನ್ನು ಬಿಡಿಸ್ಕೊಂಡು ಬರಬೇಕು ನಡಿ ಅಂದಾಗ ಈ ಕಡೆ ಹರಿ ಕೂಡ ನಾನು ಬರ್ತೀನಿ ಅಂತಾರೆ. ನಿಮ್ಗೆ ಯಾಕೆ ತೊಂದರೆ ಅಂದಾಗ ತೊಂದರೆ ಏನು ಬಂತು, ನೀವು ಕೂಡ ನನ್ನ ಅಕ್ಕನ ಥರನೇ, ನಿಮ್ಮನ್ನು ನೋಡಿದ್ರೆ ನನ್ನ ಅಕ್ಕ ಅಂತಾನೆ ಅನ್ನಿಸ್ತದೆ, ನನ್ನಮ್ಮ ಇದ್ದಿದ್ರು ಇದೇ ರೀತಿ ಇರ್ತಿದ್ರು ಅನಿಸುತ್ತೆ ಅಂತ ಹೇಳಿ ಹರಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹರಿಯನ್ನು ಕೂಡ ಕರ್ಕೊಂಡು ಕಿಶನ್ ಭಾಗ್ಯ ಎಲ್ಲರೂ ಕೂಡ ಒಬ್ಬರು ಮನೆಗೆ ಹೋಗ್ತಾರೆ. Because ಅವ್ರ ಹತ್ರ ಕಿಶನ್ ಮಾತಾಡಿರ್ತಾರೆ ದುಡ್ಡು ಬೇಕಾಗಿದೆ ಅಂತ. ಹಾಗಾಗಿ ಅವರು ಕೂಡ ಇವರ ಶಾಪನ್ನು ಪ್ಲೆಡ್ಜ್ ಮಾಡ್ಕೊಂಡಿದ್ದೆ ದುಡ್ಡನ್ನು ಕೊಡ್ತಾರೆ. ನಿನ್ನ ಶಾಪ್ಗೆ ಎಷ್ಟು ದುಡ್ಡು ಕೊಡ್ತಿರೋದೇ ಹೆಚ್ಚು, ಕರೆಕ್ಟ್ ಟೈಮ್ಗೆ ವಾಪಸ್ ಕೊಟ್ಬಿಡಬೇಕು, ಇಲ್ಲಾಂದರೆ ಖಂಡಿತವಾಗ್ಲೂ ಕೂಡ ನಾನು ಖಡಕ್ಕಾಗಿ ನಿನ್ನ ಒಂದು ಶಾಪನ್ನು ನನ್ನ ಕಪೆಮುಷ್ಟಿಗೆ ತಗೋಬೇಕು.
ಆಗತ್ತೆ ಅಂತ ಹೇಳ್ತಾರೆ. ಖಂಡಿತ ಸರ್, ಕೊಟ್ಬಿಡ್ತೀನಿ ವಾಪಸ್ ಅಂತ ಹೇಳಿ ಕಿಶನ್ನ ದುಡ್ಡನ್ನು ತಗೊಂಡು ಹೊರಗಡೆ ಬರ್ತಾರೆ. ಇತ್ತ ಕಡೆ ತಾಂಡವ ಕಾಮತ್ ಅವರ ಮನೆಗೆ ಹೋಗಿದ್ದಾರೆ. ಕಾಮತ್ ಅವ್ರ ಮನೆಗೆ ಹೋಗಿದ್ದೆ ಎಲ್ಲರನ್ನ ಕೂಡ ಜೋರಾಗಿ ಕೂಗಿ ಕರೀತಾರೆ. ಏನಯ್ಯ ಕುಡ್ಕೊಂಡು ಯಾಕೆ ಇಲ್ಲಿಗೆ ಬಂದಿದ್ಯಾ, ಮತ್ತೆ ನಿಂಗೇನು ತಲೆ ಕೆಟ್ಟಿದ್ಯಾ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರುವ ಅಂತ ಕಾಮತ್ ಅವರು ಬೈತಿದ್ರೆ, ಯಾಕೆ ಹೋಗಲಿ, ನಾನು ಇಲ್ಲಿಗೆ ಬಂದಿರೋದು ಹೋಗೋಕ್ಕಲ್ಲ, ಭಾಗ್ಯ ಬಂಡವಾಳವನ್ನು ರಿವೀಲ್ ಮಾಡೋದಕ್ಕೆ. ಏನು ಹೇಳಿದ್ಲು ಆ ಭಾಗ್ಯ, ನನ್ನ ಮಗ ಕಿಡ್ನಾಪ್ ಆಗಿಲ್ಲ, ಅದೇ ಜೊತೆ ಮೈಸೂರಿಗೆ ಹೋಗಿದ್ದಾನೆ ಬಾಕ್ಸಿಂಗಿಗೆ ಅಂತ ಸುಳ್ಳು ಹೇಳಿದ್ಲಲ್ವ, ನನ್ನ ಮಗನ ಶ್ರೇಷ್ಠ ಕರ್ಕೊಂಡು ಬರ್ತಿದ್ದಾಳೆ, ನನ್ನ ಮಗ ಎಲ್ಲೂ ಹೋಗಿಲ್ಲ, ನನ್ನ ಮಗ ಕಿಡ್ನಾಪ್ ಆಗಿದ್ದ, ಆ ಭಾಗ್ಯ ನಿಮ್ಮ ಹತ್ರ ಸುಳ್ಳು ಹೇಳಿದ್ಲು, ಅವಳ ಸುಳ್ಳಿನ ಬಂಡವಾಳ ಮುಖವನ್ನು ರಿವೀಲ್ ಮಾಡ್ತಾ ಇದ್ದೀನಿ ಅಂತ ತಾಂಡವ್ ಹೇಳಿದಾಗ ಯಾರು ನಿನ್ನ ಮಾತನ್ನು ನಂಬ್ತಾರೆ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ ಅಂತ ಕಾಮತ್ ಅವರು ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಕರೆಕ್ಟ್ ಟೈಮ್ಗೆ ಬಂದೆ, ತನ್ಮಯ್ನ ಹೋಗಿ ಕರ್ಕೊಂಡು ಬಾ ಅಂತ ತಾಂಡವ್ ಹೇಳಿದಾಗ, ಇಲ್ಲ ತಾಂಡವ್, ತನ್ಮಯ್ ನನ್ನ ಜೊತೆ ಇಲ್ಲ ಅಂದಾಗ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನೀನೇ ತಾನೇ ತನ್ಮಯ್ ನನಗೆ ಸಿಗ್ತಾ ಅಂತ ಹೇಳಿದ್ದು, ಇವಾಗಿಲ್ಲ ಅಂದರೆ ಏನು ಅರ್ಥ ಅಂತ ತಾಂಡವ್ ಕೇಳಿದಾಗ, ಇಲ್ಲ ತಾಂಡವ್, ನನಗೆ ತನ್ಮಯ್ ಸಿಕ್ಕಿದ ನಿಜ, ಅವನನ್ನು ನಾನು ಇಲ್ಲಿಗೆ ಕರ್ಕೊಂಡು ಬರ್ತಾ ಇದ್ದೆ, ಆದರೆ ದಾರಿ ಮಧ್ಯದಲ್ಲಿ ಯಾರೋ ಒಬ್ಬ ಬಂದು ತನ್ಮಯ್ನ ಕರ್ಕೊಂಡು ಹೋಗ್ಬಿಟ್ಟ, ಪೊಲೀಸ್ ಅವ್ರಿಗೆ ಹೇಳ್ತೀನಿ ಅದು ಇದು ಅಂತ ಹೆದರಿಸ್ಬಿಟ್ಟ, ಹಾಗಾಗಿ ಕೂಡ ನಾನು ಹೆದರ್ಕೊಂಡು ಬಂದ್ಬಿಟ್ಟೆ ಅಂದಾಗ ಇವ್ನು ಯಾವನು ಹೆದರ್ಸದ್ನಂತೆ, ಇವಳು ಹೆದರ್ಕೊಂಡ್ಬಿಟ್ಲಂತೆ ಅಂತ ಹೇಳಿ ತಾಂಡವ್ ರೊಚ್ಚಿಗೆ ಹೇಳ್ತಿದ್ದಾರೆ. ಇತ್ತ ಕಡೆ ಹೋ ಹೋ ಹೋ, ಇದು ಒಂದು ಹೊಸ ನಾಟಕನ, ಭಾಗ್ಯ ಹೇಳ್ತಿರೋದಲ್ಲ ಸುಳ್ಳು, ನೀವಿಬ್ರು ಹೇಳ್ತಿರೋದು ಸುಳ್ಳು ಅಂತ ಕಾಮತ್ ಅವರು ಹೇಳ್ತಾರೆ. ನಂತರ ಈ ಕಡೆ ಇವರಿಬ್ಬರನ್ನ ಮೊದಲು ಪೊಲೀಸವ್ರನ್ನ ಕರೆದು ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿ ಕಾಮತ್ ಅವರು ಹೇಳಬೇಕಿದ್ರೆ ಇಲ್ಲಿ ಕನಿಕಾ ಪ್ಲೀಸ್ ಅಪ್ಪ ಬೇಡ, ನೀವು ಯಾಕೆ ಪೊಲೀಸವ್ರನ್ನ ಕರೀತಿದ್ರ ಅಂದಾಗ, ನಾನು ಆಗಿಂದ ನೋಡ್ತಾನೆ ಇದ್ದೀನಿ, ನೀನು ಯಾಕೆ ಇವನ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ಯಾ ಕನಿಕಾ ಅಂತ ಕಾಮತ್ ಅವರು ಹೇಳಿದಕ್ಕೆ, ಅದು ಹಾಗಲ್ಲ ಅಪ್ಪ, ಅವ್ರು ಹೇಳ್ತಿರೋ ಮಾತಲ್ಲೂ ನಿಜ ಇದೆ ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರ ಆ ರೀತಿ ಹೇಳಿದೆ ಅಂತ ಕನಿಕಾ ಹೇಳಿದಾಗ, ನನಗೆ ಗೊತ್ತು ನಿನಗೆ ಭಾಗ್ಯ ಕಂಡ್ರೆ ಆಗೋದಿಲ್ಲ ಅಂತ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡೋದು ತಪ್ಪಾಗುತ್ತೆ, ನಾನು ಭಾಗ್ಯನೇ ನಂಬೋದು ಅಂತ ಹೇಳಿ ಕಾಮತ್ ಅಲ್ಲಿಂದ ಹೊರಟು ಬಿಡ್ತಾರೆ. ತದನಂತರ ಇತ್ತ ಕಡೆ ಶ್ರೇಷ್ಠ ಇನ್ನೂ ಒಂದು ಚಾನ್ಸ್ ಇದೆ ನಮಗೆ, ಆದಿ ಮೈಸೂರಿಗೆ ಹೋಗಿಲ್ಲ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ. ಭಾಗ್ಯ ಮನೆಗೆ ಹೋದರೆ ಅಲ್ಲಿ ಆದಿ ಇರಬೇಕು, ಆದರೆ ಅಲ್ಲಿ ಆದಿ ಇರುವುದಿಲ್ಲ. ಆಗ ಖಂಡಿತವಾಗ್ಲೂ ನಮ್ಗೆ ಗೊತ್ತಾಗುತ್ತೆ ಆದಿ ಅಲ್ಲಿಲ್ಲ ಅನ್ನೋದು. ಅಂದಾಗ ಕನಿಕಾ ಮತ್ತು ಮೀನಾಕ್ಷಿ ಅವರು, ಹೌದು ನೀನು ಹೇಳ್ತಿರೋದು ಕರೆಕ್ಟಾಗಿದೆ ಶ್ರೇಷ್ಠ, ಈಗಲೇ ಭಾಗ್ಯ ಮನೆಗೆ ಹೋಗೋಣ ಅಂತ ಹೇಳಿ ತಾಂಡವ್, ಶ್ರೇಷ್ಠ, ಕನಿಕಾ, ಮೀನಾಕ್ಷಿ ಎಲ್ಲರೂ ಕೂಡ ಭಾಗ್ಯ ಮನೆಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಮತ್ತು ಕ ಕಿಶನ್, ಹರಿ ಎಲ್ಲರೂ ಕೂಡ ತನ್ಮಯ್ನ ಕರ್ಕೊಂಡು ಆ ರೌಡಿ ಇರೋ ಜಾಗಕ್ಕೆ ಹೋಗಿ ಆದಿಯನ್ನು ಬಿಡಿಸ್ಕೊಂಡು ಬರಬೇಕು ಅಂತ ಹೋಗ್ತಿದ್ದಾರೆ. ಇದರ ನಡುವೆ ಕುಸುಮ ಅವರು ಭಾಗ್ಯಗೆ ಕಾಲ್ ಮಾಡ್ತಾರೆ, ತನ್ಮಯ್ ಸಿಕ್ಕದ್ನ ಅಂತ. ಖಂಡಿತ ಅತ್ತೆ ತನ್ಮಯ್ ಸಿಕ್ಕದ ಅಂತ ಹೇಳಿದಾಗ ಏನಾಯಿತು, ಎಲ್ಲಿ ಹೋಗಿದ್ನಂತೆ ಅಂದಾಗ ಅದೊಂದು ದೊಡ್ಡ ಕತೆ ಅತ್ತ, ಇಲ್ಲಿ ತನ್ಮಯ್ ಕಿಡ್ನಾಪ್ ಆಗಿದ್ದ ಆದಿ ಅವ್ರ ಜೊತೆ, ಆದಿ ಅವರು ಕೂಡ ಕಿಡ್ನಾಪ್ ಆಗಿದ್ದಾರೆ, ಹಾಗಾಗಿ ಈಗ ತಾನೇ ನಾವು ಅವರನ್ನು ಬಿಡಿಸ್ಕೊಂಡು ಬರೋಕ್ಕೆ ಹೋಗ್ತಿದ್ವಿ ಅಂದಾಗ, ಹೌದಾ, ಏನೂ ಆಗದೇ ಇದ್ದರೆ ಒಳ್ಳೇದು, ಖಂಡಿತ ಒಳ್ಳೇದಾಗಲಿ ಅಂತ ಹೇಳಿ ಕುಸುಮ ಅವರು ದೇವ್ರ ಹತ್ರ ಕೇಳ್ಕೊತಾರೆ. ಆದರೆ ಇಲ್ಲಿ ಕುಸುಮ ಅವರೇನೋ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ಅದೇ ಟೈಮ್ಗೆ ತಾಂಡವ್, ಶ್ರೇಷ್ಠ ಹಾಗೆ ಕನಿಕಾ, ಮೀನಾಕ್ಷಿ ಎಲ್ಲರೂ ಕೂಡ ಇಲ್ಲಿ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ, ಆ ಕಡೆ ಆದಿ ಮನೆಯಲ್ಲಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ, ಅಥವಾ ಕರೆಕ್ಟ್ ಟೈಮ್ಗೆ ಆದಿಯನ್ನು ಕರ್ಕೊಂಡು ಭಾಗ್ಯ ಮನೆಗೆ ವಾಪಸ್ ಆತಿ ಆಗ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.